ಇವನೇನಪ್ಪ ನಿಮ್ ದೋಸ್ತ ಕಾರ್ ತೊಗೊಂಡ್ ಬಂದವ?
ಎಂತ ಕಾರಣ ಇಟ್ಟನದು ಮರ ಬೆಂಗಳೂರಾಗಿವ.
ನಿನ್ನ ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬ್ಯಾಡ ಬಾಯಿ ಮುಚ್ಚೋಲೆ. ನಿನ್ನ ಸರಿ ಬುಸೋಡನ ಹಾಡ ಚಿಲ್ಲರ್ ಸೂಳೆ ಮಕ್ಕಳ
ಹಾಯ್ ಬ್ರೋ. ಹಾಯ್ ಬ್ರೋ, ಫೋನ್ ಮಾಡಿದ್ರಲ್ಲ? Hi bro. Hi hi bro. ಏನ್ ಬ್ರೋ, ಎಲ್ಲಿಗೆ ಹೋಗೋಣ ಅಂತ ಫೋನ್ ಮಾಡಿದ್ರಲ್ಲ?
ಏನ್ ಬ್ರೋ, ಫೋನ್ ಮಾಡಿದ್ದಲ್ಲ, ಯಾವ್ದೋ ಡಾಕ್ಟರ್ ಮೀಟ್ ಆಗೋಣ ಅಂತ ಹೇಳಿದ್ರೆ ಏನಾಯ್ತು?
ಎಂತೆಂತರ ಪರಿಚಯ ಇವನಿಗೆ.
ಅದಕ್ಕೆ ಭೇಟಿ ಆಗ್ಬೇಕಂತ ಮಾಡಿದೆ, ಅದಕ್ಕೆ ಫೋನ್ ಮಾಡಿದೆ ನಿಂಗೆ.
ಎಂತೆಂತ ಕಾರು.
ಏನ್ ಚೆನ್ನಾಗಿದ್ಯಾ?
ಏ ಚೆನ್ನಾಗಿದೆ, ನೀ ಹೆಂಗಿದೆ?
ನಾವು ಚೆನ್ನಾಗಿದೀವಪ್ಪ.
ಚಿಲ್ಲಾಗಿರ್ಬೇಕು. ಇವ್ರನ್ನ ಮಾತಾಡ್ತಾನ ಸ್ವಲ್ಪ. ಹೇಳ ಬ್ರೋ, ಯಾರಿಗೆ ಸಮಸ್ಯೆ?
ಏನಿಲ್ಲ ಬ್ರೋ, ನಮ್ಮ ಒಬ್ಬರಿಗೆ ಸ್ವಲ್ಪ ಸಮಸ್ಯೆ ಇತ್ತು, ಅವನಿಗೆ ಸ್ವಲ್ಪ ಭೇಟಿ ಆಗೋಣ ಅಂತ ಬಂದಿದ್ದೆ ಬೆಂಗಳೂರಿಗೆ. ಬೆಳಗ್ಗೆಯಿಂದ ಅಡ್ರೆಸ್ ಸಿಗ್ತಾ ಇಲ್ಲ ಬ್ರೋ. ಇದೇನು ನೋಡಪ್ಪ.
ಈ ಅಡ್ರೆಸ್ ನಮ್ ದೋಸ್ತನೇ ಅದನು, ಅವನಿಗೆ ಈ ಚಡ್ಡಿನ ಯಾವ ತರ ಕ್ಲೋಸ್ ನಾವು.
ಪುಣ್ಯ ಬರ್ತದಪ್ಪ, ಕರ್ಕೊಂಡ್ ಹೋಗ್ಬಿಡು ಮುದುಕ ಸ್ವಲ್ಪ.
ಏ ನಡಿ ಬಾರು, ಕರ್ಕೊಂಡ್ ಹೋಗ್ತೀನಿ.
ಅವನ್ ಸ್ವಲ್ಪ ಎತ್ತ ತರ ಆಡಕತ್ತಾನ, ಅಲ್ಲಿ ಕುಂತಾನ ಮುದುಕ, ಸ್ವಲ್ಪ ನೋಡಪ್ಪ. ನಾವು ಗೊತ್ತಿದ್ದಿಲ್ಲಪ್ಪ ಮುದುಕ, ರಾತ್ರಿ ರಾತ್ರಿ ನಾ ಬೆಳಕರಟಿ ಫೇಮಸ್ ಆಗ್ಯಾನ ಅಂತ ಹೇಳ್ತಾರಪ್ಪ.
ಇದು ಆಕ್ಚುಲಿ ಚೆನ್ನಾಗಿದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಸರ್, ಅಮೆರಿಕದಲ್ಲಿ ಮೀಟಿಂಗ್ ಇದೆ. ಸರ್, ಡೆಲ್ಲಿಯಲ್ಲಿ ಫಂಕ್ಷನ್ ಇದೆ. ಸರ್, ಬೆಂಗಳೂರಲ್ಲಿ ಡಿನ್ನರ್ ಇದೆ.
Yeah, yes, go.
ಏ ಡಾಕ್ಟರ್ ಇಲ್ಲೇ ಇರ್ತಾರ.
ಇಲ್ಲ.
ನಮಸ್ಕಾರ ಭಯ್ಯ ಡಾಕ್ಟರ್.
ನಮಸ್ಕಾರಪ್ಪ, ಆರಾಮ?
ಆರಾಮ್.
ಯಾವ್ದಂಗೆ ಗಿರಾಕಿ ಹಿಡ್ಕೊಂಬಂದಿಲ್ಲ?
ಏ ನಮ್ಮ ಹುಡುಗರು ಬಂದಾರಪ್ಪ.
ಹಾಂ ಹಾಂ ಹಾಂ, ಕುಂದ್ರಿ.
ಏನ್ ಡಾಕ್ಟರ್ ಎಲ್ಲ ಉದ್ರಾಗದವಲ್ಲ?
ಇವು ಸೆಲನ್ನ ಹಚ್ಚೋದು ಬಾಟ್ಲಿ.
ಹೌದಾ? ನಮ್ಮ ಹುಡುಗರು ಕರ್ಕೊಂಡ್ ಬರ್ತಿ, ಹೊರಗದ.
ಮತ್ತೆ ಕರ್ಕೊಂಬರಪ್ಪ, ಕರ್ಕೊಂಬ.
ಬಾ ಬಾ, ನಮ್ಮ ಮನುಷ್ಯನೇ ಡಾಕ್ಟರ್ ಎಲ್ಲ.
ನಮಸ್ಕಾರ ಡಾಕ್ಟರ್.
ನಮಸ್ಕಾರಪ್ಪ.
ನಮಸ್ಕಾರ
ಸರಿ ಡಾಕ್ಟರ್.
ನಮಸ್ಕಾರ.
ಏ ಕುಂದ್ರು, ಕುಂದ್ರಿ.
ಕುಂದ್ರಮ್ಮ.
ಬೈ, ಕುಂದ್ರ.
ಹಾಕೊಂಡ.
ಯಾದಗಿರಿ ಸರ.
ಯಾದಗಿರಿಲಿಂದ ಬಂದ್ಯಾ?
ಹ್ಞೂ.
ಬಾ ಈ ಕಡೆಗೆ. ಪೇಷಂಟ್ ಇರಲ್ಲ, ಕನ್ಫ್ಯೂಷನ್ ಆಗಿರ್ಬೇಡಪ್ಪ, ಬಾ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಾ. ಮತ್ತೆ ಯಾಕೆ?
ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನು ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ.
ಕೈ ಕೊಡಪ್ಪ. ಏನಪ್ಪ ಹೆಸರು ನಿಂದ? ಅರ್ಜುನ್. ಎಲ್ಲಿಂದ ಚೆಕ್ ಮಾಡಿ. ಮಕ್ಕಂತ ಇಲ್ಲ, ಹಿಂಗೆ ಕುಂತಲ್ಲಿ ನೋಡಲ್ಲ. ಏನು ಮಾಡ್ಲ?
ಆಟ ಆಟ ಎಲ್ಲ ಚಲೋ ಅದ್ರಿ ಹುಡುಗಂದ. ಕಿಡ್ನಿನೂ ಚಲೋ ಅದ್ರಿ. ಇನ್ನೊಂದು ಇಟ್ಟು ಅಂದ್ರೆ ಹೆಂಗೆ ಕೇಳ್ತಾರೆ ನೋಡಂತೇಳಿ. ಉಸಿರಾಡ ಸ್ವಲ್ಪ ಲೂಸ್ ಥರ ಏನೋ ಆಡ್ತಾನ. ಬ್ರೈನಿಗೂ ಚಲೋ ಅದ, ಏನಾಗಿಲ್ಲ ಬ್ರೈನಿಗೆ.
ಡಾಕ್ಟರ್ ಸಾಹೇಬ್, ಏನೇನು ಚೆಕ್ ಮಾಡತ್ರಿ ಪೇಷಂಟಿಗೆ?
ಹಾಂ. ಅವು BP ಮತ್ತು ಕಿಡ್ನಿ, ಲಿವರು ಎಲ್ಲ ಚೆಕ್ ಮಾಡಕತ್ತೀವಿ.
ಅವೆಲ್ಲ ಬ್ಯಾಡ್ರಿ, ಅದ್ರಾಗ ಎಲ್ಲ ಕರೆಕ್ಟ್ ಅದ ನಾವು.
ಅವೆಲ್ಲ ಬರ್ತಾವ. ಹಾಂ.
ಅವ್ನ ಕಸಿ ತೆಗಿಬೇಕಾಗ್ಯದ್ರಿ.
ಕಸಿ ಸರಿಯಾಗಿ ಬಂದಿರಾ?
ಕಸಿ ಸಲಿಯನ್ ಬಂದೇವ್ರಿ.
ಆಗಳನೆ ಹೇಳ್ಬೇಕಿಲ್ಲ, ನನಗೇನು ಗೊತ್ತು ನೀವು ಆರಾಮಿಲ್ಲ ಅಂತಂತ ನೀಸ್ ಬಂದಾರಂತ ನಾನು ತಿಳ್ಕೊಂಡೀನಿ.
ಸಿಕ್ಕರ್ ಬಲ್ಲಿ ಹೊಂಟಲ್ರಿ, ಕಸಿ ತೆಗಿಬೇಕಂತ ಸಲಿಯನ್ ಬಂದೀವಿ.
ಓಹೋ, ಬೇಲಿ ಎಗರಕತ್ತದ ಹೋರಿ.
ಹಾಂ.
ಅಲ್ಲ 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 ಅಲ್ಲ, ಅಂದ್ರೆ ಕಸಿ ಬರಬ್ಬರೇ ಮಾಡ್ತೀನಿ.
ಹಾಂ.
ಒಂದೇ ಅದಕ್ಕೆ ಹಾರ ಆಯ್ತು, ಮಾಡ್ತೀನಿ. ಕಾಪಾಡ್ರೆ. ನಮ್ಮ ಮಿಷಿನ್ ಸಾಮಾನು ತೊಗೊಂಬಂದು ಬಿಡಪ್ಪ, ಆಪ್ರೇಷನ್ ಮಾಡಕ್ಕೆ ರೆಡಿ ಮಾಡ್ಕೊಂಡ್ ನಾನು ಸಾಮಾನು.
ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ. ಇಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನೀವು ಸ್ವಲ್ಪ ಹೊರಗೆ ಬರಪ್ಪ, ಕಸಿ ಮಾಡ್ಕೊಳ್ಳೋ ಕರಿತೀನಿ, ಬರಕತ್ರಿ ಒಳಗೆ. ಪೇಷಂಟ್ ಜೊತೆ ಯಾರು ಇರಬಾರ್ದು, ಹೊರಗೆ ಬರ್ರಿ.
ಅಣ್ಣ.
ಇಲ್ಲ, ಬಂದ.
ಬರ್ತಾರಪ್ಪ, ನೀನೇ ನಂಜಕ್ ಹೋಗ್ಬೇಡ. ಸ್ವಲ್ಪ ಎದ್ದು ನಿಂದ್ರು,
ಎದ್ದೇಳ್ಬೇಕಾ?
ಎದ್ದು ನಿಂದ್ರು. ಎದ್ದು ಬರಕ್ಕೆ ಅಡ್ಡ ಆಗ್ಬಾರ್ದು. ಬಿತ್ತನ.
ಹಾ. ಡಾಕ್ಟರ್ ಮಾರಾಯ, ನೀನು ಫೀಸ್ ತಗಂತಾನ, ಮತ್ತೆ ತಗಂತಾನ. ಬ್ಯಾಡ ಮಾರಾಯ, ಬ್ಯಾಡ. ಏನ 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 ಯಾಕಡೆ ಹೋಗಿಲ್ಲ ಏನ ಮನೆಗೆ ಇರ್ತಾನ ಏನ ಬಿಡು.
ಇಲ್ಲ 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 ಇಲ್ಲ, ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ಸುಮ್ಮನೆ ನಿಂದ್ರು, ಸುಮ್ಮನೆ ನಿಂದ್ರು. ಏ, ಇದು ಅದನ್ನೇ ಬಗೆಹರಂಗಿಲ್ಲಪ್ಪ, ಬೇರೆ ಬೇರೆ ತಗೋ ಸಾಮಾನು.
ಡಾಕ್ಟರ್, ನಿಂಗೆ 100 ರೂಪಾಯಿ ಕೊಡ್ತೀನಿ, ಬಿಟ್ಬಿಡಪ್ಪ.
ಇಲ್ಲ, ಬೇಡ.
ಡಾಕ್ಟರ್, ಡಾಕ್ಟರ್, ನಿನಗೆ ಎಣ್ಣೆ ಮಾಡಿಸ್ತೀನಿ ಬಿಡಪ್ಪ.
ಅದು 500 ರೂಪಾಯಿ ಲಂಚ ಕೊಟ್ಟಿಲ್ಲಪ್ಪ ಹುಡುಗರ ಕರ್ಕೊಂಬರ್ಲಿ ಅಂತ ಹುಡುಗರನ್ನ ಕೊಡಪ್ಪ ಇಲ್ಲಿ. ಹಿಡ್ಕಂಡೆ, ಏ, ಹಿಡ್ಕಂಡೆ, ಹಿಡ್ಕಂಡೆ.
ಹೇಳೋಕೆ ಇಷ್ಟಪಡ್ತೀನಿ. Okay friend.